ಇವತ್ತು ರಜೆ ಐತೆ, ಎಲ್ಲಾರು ಸೇರಿ ಏನ್ ಆಟ ಆಡೋಣ? ಮನೆಗೆ ಏನು ಹೇಳೋದು ಬೇಡ. ಪಿಂಕಿ, ರಾಜು, ಇವಳು ಎಂತಳಪ್ಪ, ಶ್ವೇತಾ, ಎಲ್ಲರೂ ಇದ್ದೀವಿ. ಇವತ್ತೇನಾರು ಒಂದು ಆಟ ಆಡೋಣ, ಇವತ್ತು ರಜೆ ಐತೆ.
ಅಲ್ಲ ಕಣೋ ರಂಗ, ಆಟ ಆಡೋದು ಬೇಡ. ಅದೇ ಅಲ್ಲಿ ಅವ್ರಿಗೆ ಮಾವಿನಕಾಯಿ ಇದ್ದಾವೆ, ಅವರು ಇವತ್ತು ಎಲ್ಗೋ ಹೋಗ್ಯವ್ರೆ ಅವ್ರ ಅಜ್ಜಿರು. ಇವ್ರನ್ನೆಲ್ಲ ನಾವೆಲ್ಲರೂ ಹೋಗ್ಬಿಟ್ಟು ಕಲ್ಲಸ್ತು ಮಾವಿನಕಾಯಿ ಉದುರಿಸ್ಕೊಂಡು ತಿಂದು ಬರೋಣ, ಆಟ ಆಡ್ತೀವಿ ಅಂತಂದು ಮನೆಗೆ ಹೇಳಿ ಹೋಗಿ ಬರೋಣ್ರಿ. ಬರೀ ಹೋಗೋಣ.
ಪಿಂಕಿ ಬೇಡ, ಅವಳು ಸಣ್ಣ, ಇವಳ ಕೈಲೇ ನಡೆಯಕ್ಕಾಗಲ್ಲ, ಅಲ್ಲೆಲ್ಲ ಬೊದ ಎಲ್ಲ ದಾಟಕ್ಕಾಗಲ್ಲ. ಅಜ್ಜಿರು ಬೈತಾರೆ, ನೀನ್ ಇಲ್ಲೇ ಇರು, ನಿನ್ಗೆ ಒಂದ್ ತಂದು ಕೊಡ್ತೀವಿ. ನನ್ನ ಬೇಡ ಅಂದ್ರೆ ನಾನು ಅಷ್ಟೇ, ಆ ಅಜ್ಜಿ ಬಂದಾಗ ಹೇಳ್ತೀನಿ ನಾನು. ಇವರು ರಂಗನನು, ಈ ತಿಮ್ಮ, ಈ ಶ್ವೇತಾ ಇವರು ಹೋಗಿ ಮಾವಿನಕಾಯಿ ಕಿತ್ಕೊಂಬಂದ್ರು ಅಜ್ಜಿ ನಿಮ್ಮದ್ರಾಗೆ ಆಟ ಆಡಕ್ಕೆ ಅಂತ ಹೋಗಿ, ನಾನು ಹೇಳ್ತೀನಿ ತಡಿ.
ಅವಳು ಬಂದ್ರೆ ಬರ್ಲಿ ಬಿಡಿ, ನಾವೇ ಈ ಮೂವರನ್ನು ಕಲ್ಲೇಸೇನ ಅವಳು ಹಾಕೊಂತಾಳೆ. ಅಲ್ಲೆಲ್ಲ ಹೋಗಿ ತಿಂದು ಲಾಟೆ ಎಲ್ಲ ಅತ್ಲ ಬಿಸಾಕಿ ಬರೋಣ ಬರ್ರಿ. ಆ ಅಜ್ಜಿರಿಲ್ಲ ಇವತ್ತು, ಅವಜ್ಜಿ ಆ ಅಜ್ಜ ಅವರೆಲ್ಲನ. ಯಾವ ಅಜ್ಜಿ ಇದ್ರೆ ಕೋಲಿಕೆಂಡು ಕುಕ್ಕಮದ ನಮ್ಮನ್ನ ಬಿಡ್ತಿದ್ದಿಲ್ಲ. ಇವತ್ತಿಲ್ಲ, ಎಲ್ಗ ಹೋಗ್ಯತಾರ, ಬರ್ರಿ ಹೋಗೋಣ.
ಮನೆಯಾಗೆ ಕೇಳಿದ್ರೆ ಮರ್ಕೋತಿ ಆಟ ಆಡಕ್ ಹೋಗಿದ್ವಿ ಅಂತಂದು ಹೇಳ್ರಿ. ಮಾವಿನಕಾಯಿ ಕಿತ್ಕೊಂಬರಕ್ ಹೋಗಿದ್ವಿ ಅಂದ್ರೆ ಅಜ್ಜಿರು ಬೈತಾರೆ ಎಲ್ಲರನ್ನೂ. ಇವತ್ತು ರಜೆ ಐತೆ, ಬರ್ರಿ ಹೋಗೋಣ. ಇವತ್ತು ಯಾರು ಇಲ್ಲ, ಅವರು ಎಲ್ಲ ಯಾವ್ದೋ ಮದ್ವೆ ಅಂತೆ, ಅವ್ರ ಅಜ್ಜಿಯರು ಅವರ ಏನು ಹೋಗಿದಾರೆ. ಅಜ್ಜಿ ಇದ್ರೆ ಬಿಡ್ತಿದ್ದಿಲ್ಲ. ಬರ್ರಿ ಇವತ್ತು ಹೋಗಿ ಕಲ್ಲೆಸ್ತು ಇಲ್ಲಾಂದ್ರೆ ಮರತ್ತಿ ಕಿತ್ಕೊಂಡು ತಿಂದು ಅಲ್ಲೇನೆ ಎಲ್ಲ ಬಿಸಾಕಿ ಬಂದ್ಬಿಡೋಣ, ಬರ್ರಿ ಹೋಗೋಣ ಹೋಗು. ಏ ಅಜ್ಜಿರು ಯಾರೂ ಇಲ್ಲ, ಕಲ್ಲನ್ನು ಎಸೆದ್ ಬೇಡ, ಇಲ್ಲೇ ಕೆಳಗೆ ಇದ್ದಾವೆ. ನಾವು ಮೂವರನ್ನು ಮ್ಯಾಕತ್ತಿ ಕಾಯ ಕಿತ್ತಾಕನ ಮಾವಿನಕಾಯ. ಇವರು ಪಿಂಕಿ, ಶ್ವೇತಾ, ಈ ಮಂಜಿ ಇವರು ಹಾಕಂಬ್ಲಿ, ಬ್ಯಾಗ್ ತಕೊಂಡು ಅದ ಹಾಕ್ಯಂಬ್ಲಿ. ನಾವು ಕಿತ್ ಕಿತ್ತು ಹಾಕನ ಮರ ಹತ್ತನ. ಹ್ಞೂ ಸರಿ ಆತು ಕಣ, ನೀವು ಕಿತ್ತಾಕ್ರಿ. ಅವಜ್ಜರು ಬರೋ ಅಷ್ಟೊತ್ತಿಗೆ ಒಂದೆರಡು ಕಿತ್ಕೊಂಡು ತಗೊಂಡು ಹೋಗ್ಬಿಡೋಣ. ಮಾರ್ಕೋತಿ ಆಡಕ್ ಬಂದಿದ್ವಿ ಅಮ್ಮನ ಯಾರನ್ನ ಕೇಳಿರಿ ಹಂಗ. ಯಾರಿಗೂ ಹೇಳ್ಬಿಟ್ಟು ಮಾವಿನಕಾಯಿಗೆ ಹೋಗಿದ್ವಿ ಅಂತಾನ. ನೀನು ಆ ಕಡೆಯಿಂದ ಹತ್ತು, ನಾನು ಈ ಕಡೆಯಿಂದ, ನಾನು ಇಲ್ಲೇ ಜಂಗವ ಕಿತ್ಕೊಂತೀನಿ, ಕಿತ್ತಾಕ್ತೀನಿ, ಮೂವರು ಹಾಕೊಂತಾರೆ. ಹತ್ತನ.
ಏ ರಂಗ, ಒಂದ್ ಎರಡು ಕಿತ್ತಾಕು, ಕೈಗೆ ಸಿಗವ, ಜಲ್ದಿ ಜಲ್ದಿ. ಬಿದ್ದಿದ್ದೀಯ, ಜಾರ್ತೈತೆ, ಮಳೆನಿ ಬರೆ ಬಂದೈತೆ.
ನೋಡಕ್ಕೆ ಕೆಳಗೆ ಇದ್ದಂಗ ಇದಾವಮ್ಮ, ಅವೇ ಸಿಗಂಗೆ ಇಲ್ಲ, ಹತ್ತಕ್ಕೆ ಆಗ್ತಿಲ್ಲ.
ರಂಗ, ಒಂದನ ಮಾವಿನಕಾಯಿ ಕೀಳಿಲ್ಲಲ್ಲೋ, ಜಾರ್ತೈತೆ, ಬಿದ್ರೆ ಏನ್ ಪಡಂಗೆ ಕುಡ್ಕೊಂಡ್ಕೊಂಡು ನೀನ್ ನೋಡಿರ್ ಮ್ಯಾಕ್ ಹೋಗಿದ್ದೆ, ಹೆಂಗ್ ಮಾಡೋದು? ಏ ಮಂಜ, ಇಳಿಯೋ. ರಂಗ ಬಿದ್ದ, ತಪ್ಪಮ್ಮಂಗ್ ಬಿದ್ದ ಬಿದ್ದ, ಇಳಿಯಲೋ. ಏ ಯಪ್ಪ, ಬಾ ಬಾರೋ. ಏ ರಂಗ, ಒಂದನ ಮಾವಿನಕಾಯಿ ಬೀಳ್ ಕೀಳಿಲ್ಲಲ್ಲ, ಲಾಲೆ ಬಿದ್ದಿದೀಯ ಯಪ್ಪ ಶಿವ, ಈಗ ಒಜ್ಜಿ ಏನ್ ಹೇಳೋದು?
ಅಯ್ಯಯ್ಯೋ, ಕಾಲು ನೋವಾಗೈತೆ, ನಡಿಯಕ್ ಬರಲ್ಲ. ಹೆಂಗಪ್ಪ ಇವಾಗ ಮಂತಕ್ ಹೋಗೋದು? ನಮ್ಮ ಅಜ್ಜಿ ಬೈತೈತೆ. ಅಳ್ಬೇಡ ಸುಮ್ಮನೆ, ನಾವೆಲ್ಲ ಸೇರಿ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಅಲ್ಲ, ಎಲ್ಲಿಗೆ ಹೋಗಿದ್ರ ಮನೆಯವ್ರ? ಇತ್ಲಿದ್ದ ಬರ್ತಾ ಇದ್ದೀರಾ? ಹುಡುಗರು ನಮ್ಮ ಹುಡುಗ ಎತ್ಲ ಹೋತೆ ರಂಗ, ಮತ್ತೆ ನಿಮ್ಮ ಮೂವರೇ ಬರ್ತಾ ಇದ್ದೀರಾ, ಎತ್ಲ ಹೋದ್ರಿ? ಅಜ್ಜಿ, ರಂಗ ಅಲ್ಲಿ ಮಾವಿನಕಾಯಿ ಕೀಳಕ್ ಹೋಗಿ ಬಿದ್ದವು, ಕಾಲು ನೋವಾಗೈತೆ. ತಿಮ್ಮನೂ ಕರ್ಕೊಂಡ್ ಬರ್ತಾ ಇದಾರೆ.
ಅಲ್ಲ, ಮರ್ಕೋತಿ ಅಂತ ಆಡಕ್ ಹೋಗಿ ಆ ಹುಡುಗನ್ ಕೆಡಿಕೊಂಬಂದಿದ್ದೀರಲ್ಲ ನೀವು. ನೀವೆಲ್ಲಿ ಹೋಗಿದ್ರಿ ನೋಡು, ನೀವು ಅಲ್ಲೇ ಓಡ್ ಬಂದಿರೋದ. ನೀವೇನು ಹುಡುಗರಿ ನೀವು? ಒಂದು ಸುಸ ಭಯನ ಇಲ್ಲ. ಸ್ಕೂಲ್ ರಜೆ ತಂದೆ ಮೇಷ್ಟ್ರಿಗೂ ಬುದ್ಧಿ ಇಲ್ಲ. ರಜೆ ಕೊಡ್ತಾರೆ, ಸ್ಕೂಲಾಗ ಕುಂಡ್ರಿಸ್ಕೊಂಡು ಕಳ್ಸೋದ್ ಬಿಟ್ಟು ಇವನ್ನ ರಜೆ ಕೊಡ್ತಾರೆ. ಈಗ ಇಲ್ಲಿ ಮನೆ ತಗ ಸುತ್ತರಿತಾವೆ, ಕಾಯಿ ನೋವು ಕಾಲು ನೋವು ಮಾಡ್ಕೊಂಬರೋದು. ಏನ್ ಹುಡುಗರು, ಏನ್ ಕತ್ತಿ, ಏನ್ ಹುಡುಗರು ಇವನು ಹೋಗಿದಾವೆ ಕುಣ್ಕೊಂಡು. ಎಲ್ರಲ್ಲ ನೀವೆಲ್ಲ ಬಂದ್ರಿ, ನಮ್ಮ ಹುಡುಗರು ಹಂಗಲ್ಲಲ್ಲ ಕೆಡಿಕೊಂಡು ಎಲ್ಲದನ್ನ. ಅಜ್ಜಿ, ಒಂದು ಕಾಲು ನೋವಾಗೈತೆ, ಬಿದ್ದಾನೆ ಬರ್ತಾನೆ. ಕಾಲು ಒಂಚೂರು ಗಾಯ ಆಗೈತೆ, ಬರ್ತದೆ. ನಾವು ಮುನ್ ಮುಂದ್ ಬಂದ್ವಿ, ಅಲ್ಲಿಂದ ಕೈ ಹಿಡ್ಕೊಂಡು ಕರ್ಕೊಂಬಂದ್ವಿ. ನಂಗೂ ಕೈ ನೋಯವು, ಅದಕ್ಕೆ ಇಲ್ಲಿ ಕೂಕೊಂಡು ಬಾ ಅಂತಂದು ಹೇಳಿ ಬಂದ್ವಿ. ಬರ್ತಾನೆ ತಡಿ. ಅಮ್ಮ, ಕಾಲು ನೋವು ಅಜ್ಜಿ, ಬಿದ್ದೆ ಅಲ್ಲಿ. ಎಲ್ಲಿ ಬಿದ್ದು? ಮನೆಯಾಗ ಒಂದು ಕ್ಷಣ ಹೊತ್ತು ಸುಮ್ಮನಿರಲ್ಲ, ಮನೆ ತೆಗಿದ್ಬಿಟ್ರೆ ಕುಣ್ಕೊಂಡು ಹೋಗ್ಬಿಡ್ತಾನೆ. ನೋಡಿ, ಈಗ ಬಿದ್ದೆ ಅಂತ ಬಂದದಾನೆ, ಮೊಣಕಾಲೆಲ್ಲ ತರ್ಕೊಂಡು ಹೋಗಂಗ್ ಬಿದ್ದು. ಏನ್ ತರಕ್ ಹೋಗಿದ್ರ ನೀವು? ನಡಿ, ಅಲ್ಲಿ ಆಸ್ಪತ್ರೆ ತೋರಿಸಿ ಇಂಜೆಕ್ಷನ್ ಮಾಡಿಸ್ತೀನಿ. ನಡೀರಲ್ಲ, ರಜಿದ್ರೆ ದಿನ ಕುಣ್ಕೊಂಡು ಈ ಹುಡುಗರು ಅಲ್ಗಿಲ್ಗೆ ಹೋಗ್ತಾವ ಸಹ, ಇವನ್ ರಜೆ ಬಿಡ್ಬೇಡ್ರಿ ಅಂತಂದು ಹೇಳಿ ಬರ್ತೀನಿ ಒಬ್ಬೊಬ್ಬರನ್ನು. ಈ ರಂಗ, ಈ ಪಿಂಕಿ, ಇವನು, ಇವು ಅಂತಂತವು ಈ ಹುಡುಗರು. ನಡೀರಲ್ಲ, ಸ್ಕೂಲ್ ತಕ್ ಬರ್ತೀನಿ. ಬಂದು ಮೇಷ್ಟ್ರಿಗೆ ಹೇಳಿ ಬರ್ತೀನಿ. ನಿಮ್ಗೈತಿ ಗ್ರಾಚಾರ ಬಿಡಿಸ್ತೀನಿ. ಒಂದು ಕೋಲ್ ತಗೊಂಡು ಸರಿಯಾಗಿ ಓದಿಬೇಕು ನೋಡಿ, ಕೆಡಕ್ಕೊಂಬಂದಿರೋದು ನಮ್ಮ ಹುಡುಗನ. ಏ ಬರ್ರಿ, ಅಜ್ಜಿ ಒಳಗೆಲ್ಲ ಒಯ್ಯುತ್ತೆ, ನಾವು ಹೋಗೋಣ ಬರ್ರಿ.
ಏನಾತ ಹಿಂಗೆ ಅಟ್ಟಿ ಮುಂದೆ ಬಿತ್ಕೊಂಡಿದ್ದಾನೆ? ಏನತ್ತ ಜೀವನ, ಯಾಕೆ ಹಿಂಗೆ ಆಡ್ತಾ ಇದ್ದಾನೆ?
ಅಲ್ಲ ನೋಡಿ ಅಮ್ಮಣಿ, ಆ ಹುಡುಗರ ಜೊತೆಲಿ ಹೋಗಿ ಸ್ಕೂಲ್ ರಜೆ ಇತ್ತು, ಮಾರ್ಕೋತಿ ಆಡಕ್ಕೆ ಹೋಗ್ತೀನಿ ಅಂತಂದು ಹೇಳಿ ಅಲ್ಲೆಲ್ಲ ಓಸು ಯಾವ್ಯಾವ ಹುಡುಗರು ಕರ್ಕೊಂಡೋಗಿ ಮಾವಿನಕಾಯಿ ಕೀಳ್ತೀನಿ ಅಂತಂದು ಹೇಳಿ ಬಿದ್ದು ಮೊಣಕಾಲು ನೋವು ಮಾಡ್ಕೊಂಬಂದೈತೆ. ಕಾಲು ನೋವು ಮಾಡ್ಕೊಂಡದನ್ ಕಣಮ್ಮ, ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು ಅವನಿಗೆ.
ಇವಜ್ಜಿನ ಹೇಳ್ತೀವಿ, ಆ ಹುಡುಗರನ್ನ ಸರಿಯಾಗಿ ನೋಡ್ಕೆ ಮನೆ ತೆಗೆ ಅಂತಂದು ಹೇಳಿ. ಇವಜ್ಜಿ ಎಲ್ಲಿ ಮಾತಿಗೆ ಹೋಗಿ ಮುತ್ಕುರ್ ತಕೋಗಿ ಮಾತಾಡ್ಕೊಂಡು ಕುಕ್ಕ ಮತ್ತೆ ಈ ಹುಡುಗರು ಹುಡುಗರ ಜೊತೆಗೆ ಹೋಗಿ ಬಿದ್ದು ಬರ್ತವೆ. ಈ ನೋಡಿ, ಈಗ ಒಂಚೂರು ಬೈ ಇಲ್ಲ. ಇವಜ್ಜಿ ನಿಮ್ಮ ಆಡಕ್ಕೆ ಬದುಕಿಲ್ಲ ನಿನಗೆ. ನೀನು ಆ ಹುಡುಗರು ನೋಡ್ಕೊಂಡಿರಮ್ಮ ಅಂತ ಮಂತಗೆ ನಾವು ಬಿಟ್ಟು ಹೋಗ್ತೀವಿ. ನೀನು ನೋಡಿರ ಹುಡುಗರು ನೋಡ್ಕೊಂಬಲ್ಲ, ಯಾತ ನೋಡ್ಕೊಂಬಲ್ಲ. ನೀನು ಮಾತೊಂದಿದ್ರೆ ಸಾಕು ಇಲ್ಲಿ.
ಏನು ಮಾಡೋಣಮ್ಮ, ಈ ಹುಡುಗರ ಜೊತೆಲಿ ಆಡ್ತವೆ ಹಿಂಗೆ ಅಂತಂದೇಳಿ ನಾನು ಆ ಗುಂಡ ಚಿತ್ತಕ್ಕೆ ಹೋದೆ. ಒಂದು ಕ್ಷಣ ಹೊತ್ತು ಹಿಂಗೆ ಮಾತಾಡಿ ಬರೋಣ ಅಂತ ಹಿಂಗೆ ಹೋಗಿ ಬಿದ್ದು ಬರ್ತವೆ ಅಂತ ಏನು ಗೊತ್ತಮ್ಮ. ಇವತ್ತು ಭಾನುವಾರ, ಆಸ್ಪತ್ರೆ ಬಾಗ್ಲೂ ತೆಗ್ದಿರಲ್ಲ. ಏನು ಮಾಡೋಣ? ಎಲ್ಲ ಒಂದೆರಡು ಮಾತ್ರೆ ಇದ್ರೆ ಹಾಕು, ನೋವು ನೋವು, ನಾಳೆ ಕರ್ಕೊಂಡೋಗಿ ಬರ್ತೀನಿ. ಅಜ್ಜಿ, ನನಗೆ ಮಾತ್ರೆನೂ ಬೇಡ, ಇಂಜೆಕ್ಷನ್ ಬೇಡ, ಒಂದು ಕ್ಷಣ ಹೊತ್ತು ಸರಿ ಹೋಗುತ್ತೆ. ಸುಮ್ಮನೆ ಅಜ್ಜಿ, ನನಗೆ ನಾನು ನುಂಗಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಬಲ್ಲ, ನೋವು ಮಾಡ್ತಾರ ಡಾಕ್ಟ್ರು, ನಾ ಬರಲ್ಲ. ಅಜ್ಜಿ, ಏನು ಗಾಯ ಆಗಿಲ್ಲ, ಒಂದಿಟ್ಟು ಆಯಿಂಟ್ಮೆಂಟ್ ಹಚ್ಕೊಂಡು ವಾಸಿ ಆಗುತ್ತೆ ಬಿಡು. ಏನು ಆಸ್ಪತ್ರೆಗೆ ಏನು ಬೇಡ, ಚೆನ್ನಾಗಿದ್ದೀನಿ. ಏ ರಂಗ, ನೀನು ಹೋಗಿ ಬಿದ್ದು ಬಂದು ನಿಮ್ಮ ಅಮ್ಮನ ಕುಟ್ಟೆ ಬೈಸಂಗ್ ಮಾಡಿದೆ ನೋಡು. ನೀವೇನು ಮಾಡ್ತೀರಂತ ಮನೆ ತಗೊಂಡ್ಕೊಂಡಿರ್ರ ಅಂತಂದ್ರೆ ಬತ್ತೀನಿ ನಾಳೆ ಮೇಷ್ಟ್ರತಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಕ್ಕಳು ಮನೆ ತೆಗೆ ಉಂಡ್ಕೊಂಡು ಆಡ್ಕೊಂಡಿರ್ಲಿ ಅಂತಂದು ಹೇಳಿ ಬಿಟ್ಟು ನಾವು ಎಲ್ಲ ನಾವು ಅಂತ ಕೆಲ್ಸಕ್ಕೆ ಹೋಗ್ತೀವಿ. ಆ ಹುಡುಗರು ಹಿಂಗೆ ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಹೋಗಿ ಅಲ್ಲಿ ಇಲ್ಲಿ ಮಾವಿನಕಾಯಿ ಕೀಳಕ್ಕೆ ಹೋಗೋದು, ಹುಂಚೆಕಾಯಿ ಕೀಳಕ್ಕೆ ಹೋಗೋದು, ಹಿಂಗೆ ಮಾಡಿ ಬಿದ್ದು ಬರ್ತವೆ. ಈ ವಯಸ್ಸಾಗಿರೋ ನಮ್ಮ ಅತ್ತಿಗೆ ಹೇಳೋಗಿದ್ದೀವಿ ನೋಡ್ಕೆ ಹುಡುಗರ್ನ ಅಂತಂದು ಹೇಳಿ. ಆ ಅಜ್ಜಿ ಇನ್ನೇಟೊತ್ತು ನೋಡ್ಕೊಂಬತ್ತೈತೆ, ಅದಕ್ಕೂ ಬೇಜಾರ. ಯಾರ ಮಾತಾಡೋರಿದ್ರೆ ಜೊತೆಗೆ ಅವ್ರ ಜೊತೆ ಇರೋರಿಗೆ ಅಲ್ಗೋಗಿ ಕೂಕೊಂಡೈತೆ. ಈ ಹುಡುಗರು ಹಿಂಗೆ ಮಾಡ್ಕೊಂಬರ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.